ಚಿತ್ರದುರ್ಗದಲ್ಲಿಂದು ಪಕೋಡ ಮಾರುವ ಮೂಲಕ ಜಿಲ್ಲಾ ಯುವ ಕಾಂಗ್ರೆಸ್ನ ವತಿಯಿಂದ ರಾಷ್ಟ್ರೀಯ ನಿರುದ್ಯೋಗ ದಿನಾಚರಣೆ ಆಚರಿಸಲಾಯಿತು. ಇನ್ನು ಬುಧವಾರ ಮಧ್ಯಾಹ್ನ 12 ಗಂಟೆಗೆ ಓಬವ್ವ ವೃತ್ತದ ಜಿಲ್ಲಾ ಕಾಂಗ್ರೆಸ್ ಕಚೇರಿ ಮುಂಭಾಗ ಜಿಲ್ಲಾ ಯುವ ಕಾಂಗ್ರೆಸ್ನ ವತಿಯಿಂದ ಪ್ರಧಾನಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ಹಿನ್ನೆಲೆ ರಾಷ್ಟ್ರೀಯ ನಿರುದ್ಯೋಗ ದಿನವಾಗಿ ನೌಕರಿ ಚೋರಿ ಗದ್ದಿ ಜೋಡಿ ಎನ್ನುವ ಕಾರ್ಯಕ್ರಮ ಪಕೋಡ ಮಾರುವ ಮೂಲಕ ನಿರುದ್ಯೋಗ ದಿನಾಚರಣೆ ಆಚರಣೆ ಮಾಡಲಾಯಿತು. ಇನ್ನು ಜಿಲ್ಲಾ ಯುವ ಕಾಂಗ್ರೆಸ್ನ ಅಧ್ಯಕ್ಷ ಕಾರೇಹಳ್ಳಿ ಉಲ್ಲಾಸ್ ಅವರ ನೇತೃತ್ವದಲ್ಲಿ ಪಕೋಡ ಮಾರಾಟ ಮಾಡುವ ಮೂಲಕ ನಿರುದ್ಯೋಗ ದಿನಾಚರಣೆ ಆಚರಣೆ ಮಾಡಲಾಯಿತು. ಇನ್ನು ಈ ವೇಳೆ ಯುವ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾದ ಕಾರೇಹಳ್ಳಿ ಉಲ್ಲಾಸ್ ಅವರು ಮಾತನಾಡಿದ್ದು, ಮೋದಿಯವರು ಉದ್ಯೋಗ ಸೃಷ್ಟಿ ಮಾಡುವುದಾಗಿ ಭರವಸೆ ಕೊಟ್ಟು ಉದ್ಯೋಗ ಕೊಡದೆ ಯುವಜನತೆಗೆ ಮೋಸ ಮಾಡಿದ್ದಾರೆ. ಉದ್ಯೋಗದ ಭರವಸೆ ಬಗ್ಗೆ ಯುವಕರು ಕೇಳಿದರೆ ಮೋದಿಯವರು ಪಕೋಡ ಮಾರಿ ಜೀವನ ಮಾಡಿ ಎಂದು ಹೇಳುವ ಮೂಲಕ ನಿರುದ್ಯೋಗಿಗಳಿಗೆ ಅನ್ಯಾಯ ಮಾಡಿದ್ದಾರೆ. ಈ ಹಿನ್ನೆಲೆ ಪಕೋಡ ಮಾರುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದ್ದಾಗಿ ಕಾರೇಹಳ್ಳಿ ಉಲ್ಲಾಸ್ ಅವರು ತಿಳಿಸಿದ್ದಾರೆ.
ಪಕೋಡ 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 ಪಕೋಡ.
ಮೋದಿ ಪಕೋಡ. ಮೋದಿ ಪಕೋಡ.
ವಿದ್ಯಾವಂತರ ಜೀವನ ಹಾಳು ಮಾಡಿದ ನರೇಂದ್ರ ಮೋದಿಗೆ.
ಇವರೆಲ್ಲ ಬಂದು ತಗೊಂಡು ಮಾಡ್ಬೇಕು.
ಪಕೋಡ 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 ಪಕೋಡ.
10 ರೂಪಾಯಿ, 10 ರೂಪಾಯಿ ಪಕೋಡ, 10 ರೂಪಾಯಿ ಪಕೋಡ, 10 ರೂಪಾಯಿ, 10 ರೂಪಾಯಿ,
ಪಕೋಡ ಮೋದಿ ಪಕೋಡ, ಮೋದಿ ಪಕೋಡ, ಮೋದಿ ಪಕೋಡ. ನಿರುದ್ಯೋಗ ಯುವಕರಿಗೆ ಪಕೋಡ ಮಾರಲು ಹೇಳಿದ ಪ್ರಧಾನಿಯವರ ಸ್ಪೆಷಲ್ ಪಕೋಡ. ಲೇಬ ಲೇಬ.
10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಫ್ರೀ ಫ್ರೀ ತಗ ಮೋದಿ, ಫ್ರೀ ಪಕೋಡ ತಗ.
ಬ್ಯಾನರ್.
ನೀನ್ ಮೋದಿ ಮಾಡ್ದಂಗೆ ಅರ್ಜೆಂಟ್ ಮಾಡ್ತೀಯಲ್ಲ ಮರೆ. ಇಲ್ಲ, ಫೋನ್ ಪೇ ಇಲ್ಲ, no PhonePe, only cash.
ಬಿಸಿ ಪಕೋಡ, ಬಿಸಿ ಪಕೋಡ.
PhonePe ಮತ್ತೆ GST ಕೊಡ್ತಾನೆ ಪಕೋಡ. ಏನು 2014ರಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರ ಹಾಗೂ ಇದೇ ಪ್ರಧಾನಮಂತ್ರಿ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ, ಈ ದೇಶದಲ್ಲಿ ನಿರುದ್ಯೋಗ ನಿವಾರಣೆ ಮಾಡ್ತೀನಿ ಅಂತ ಹೇಳಿ ಈ ದೇಶದ ಪ್ರಜ್ಞಾವಂತ ಯುವಕರನ್ನು ನಂಬಿಸಿ ಇವರು ಈ ದೇಶದ ಗದ್ದಿಗೆ ಹಿಡಿತಾರೆ. ಆದರೆ ಇವತ್ತಿನವರೆಗೂ ಯಾವುದೇ ಉದ್ಯೋಗ ಸೃಷ್ಟಿ ಮಾಡೋದಿಲ್ಲ. ಎಲ್ಲಿ ಸ್ವಾಮಿ ಉದ್ಯೋಗ ಅಂತ ಪ್ರಜ್ಞಾವಂತ ಯುವಕರು ಕೇಳಿದರೆ ಇವ್ರು ಏನು ಹೇಳ್ತಾರೆ? ಉದ್ಯೋಗ ಕೊಡಲ್ಲ, ಪಕೋಡ ಮಾರಿ, ಪಕೋಡ ಮಾಡಿ ಜೀವನ ಮಾಡ್ರಿ ಅಂತ ಹೇಳ್ತಾರೆ. ಇಂಥ ಬೇಜವಾಬ್ದಾರಿ ಪ್ರಧಾನಮಂತ್ರಿ ನಮಗೆ ಬೇಕಾ? ಈ ದೇಶಕ್ಕೆ ಬೇಕಾ ಇಂಥ ಬೇಜವಾಬ್ದಾರಿ ಪ್ರಧಾನಮಂತ್ರಿ?
ಇಂಥ ಬೇಜವಾಬ್ದಾರಿ ಪ್ರಧಾನಮಂತ್ರಿಯ ವಿರುದ್ಧ ಅವರ ಹುಟ್ಟುಹಬ್ಬದ ದಿನದಂದು ಇವತ್ತು ನಾವು ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಪಕೋಡ ಮಾರೋದ್ರ ಮೂಲಕ ನಿರುದ್ಯೋಗ ಯುವಕರುಗಳನ್ನ, ನಿರುದ್ಯೋಗಿ ಯುವಕರ ಪರವಾಗಿ ಜಿಲ್ಲಾ ಯುವ ಕಾಂಗ್ರೆಸ್ ಇವತ್ತು ಅವರ ಪರವಾಗಿ ಧ್ವನಿ ಎತ್ತಿದೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಅವರು ಈ ವರ್ಷಕ್ಕೆ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಿದರೆ, ಇವತ್ತು ಅವರು ಅಧಿಕಾರಕ್ಕೆ ಬಂದು 12 ವರ್ಷ ಆಗಿದೆ. 12 ವರ್ಷ ಅಂದರೆ 24 ಕೋಟಿ ಉದ್ಯೋಗ ಈ ದೇಶದಲ್ಲಿ ಸೃಷ್ಟಿಯಾಗಬೇಕಾಗಿತ್ತು. ಇವತ್ತು ನಮ್ಮ ದೇಶ ಚೀನಾ, ಅಮೇರಿಕಾ ಎಲ್ಲದನ್ನು ಮೀರಿಸಿ ಬೆಳೆಯೋ ಒಂದು ಚಾತುರತೆ ಮತ್ತು ಉದ್ಯೋಗ ಸೃಷ್ಟಿ, ಒಳ್ಳೆಯ ಕೈಗಾರಿಕೆಗಳು, ಯಾವುದೇ ಆದಂಥ ಒಂದು IT BT ಆಗಿರ್ಬೋದು, ಅವು ಯಾವ ಇವರು ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಇವರು ಸರ್ಕಾರ ನಡೆಸ್ತಾ ಇಲ್ಲ. Is a failure government. Modi is a 20 ಸೀಟ್ಗಳ ಪ್ರಧಾನಿ ಅವರು. 20 ಸೀಟ್ ಅಷ್ಟೇ ಡಿಫರೆನ್ಸ್ ಇರೋದು ಇಂಡಿಯಾಗೆ, ಎನ್ಡಿಎಗೆ. ಈ ನಿಟ್ಟಿನಲ್ಲಿ ಯುವಕರು ಮುಂದಿನ ದಿನಗಳಲ್ಲಿ ಜಾಗೃತರಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಪ್ರಧಾನಿ ಹಾಗೂ ಬಿಜೆಪಿ ಎನ್ಡಿಎ ಅಲಯನ್ಸ್ನ ಮಾತುಕತೆಗೆ ಅವ್ರು ಯಾವುದಕ್ಕೂ ಕಿವಿ ಕೊಡದೆ, ಮುಂದಿನ ದಿನಗಳ ಯುವಕರು ಕಾಂಗ್ರೆಸ್ ಪರವಾಗಿ, ಈ ರಾಜ್ಯದಲ್ಲಿ ಏನು ಐದು ಗ್ಯಾರಂಟಿಗಳನ್ನು ನೀಡಿದಂತಹ ಕಾಂಗ್ರೆಸ್ ಸರ್ಕಾರ ಪರವಾಗಿ ಯುವಕರು ಇದ್ದಾರೆ ಅಂತ ನಾವು ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.